ಹೊಲೆಯ ಬಂದನೆಂದು ಒಳಗೆ ದೇವರ ಮಾಡಿ ಗಣಗಣ ಗಂಟೆಯ ಬಾರಿಸುವರಯ್ಯ. ಹೊಲೆಯ ಬಂದನೆಂದು ಒಳಗೆ ದೇವರ ಮಾಡಿ ಗಣಗಣ ಗಂಟೆಯ ಬಾರಿಸುವರಯ್ಯ. ತನುವಿನ ಕೋಪವು ಹೊಲೆಯಲ್ಲವೇ, ತನುವಿನ ಕೋಪವು ಹೊಲೆಯಲ್ಲವೇ, ಪರಧನ ಪರಸತಿ ಹೊಲೆಯಲ್ಲವೇ, ಹರಿಯ ವಿಸ್ಮೃತಿ ಹೊಲೆಯಲ್ಲವೇ, ಹೊರಗಿದ್ದ ಹೊಲೆಯನ ಒಳಗೆ ಬಚ್ಚಿಟ್ಟರೆ, ಹೊರಗಿದ್ದ ಹೊಲೆಯನ ಒಳಗೆ ಬಚ್ಚಿಟ್ಟರೆ ಇದಕ್ಕೇನೋ ಮದ್ದು ಪುರಂದರ ವಿಠಲ. ಹೊರಗಿದ್ದ ಹೊಲೆಯನ ಒಳಗೆ ಬಚ್ಚಿಟ್ಟರೆ ಇದಕ್ಕೇನೋ ಮದ್ದು ಪುರಂದರ ವಿಠಲ ವಿಠಲ ಹರಿ. ಈ ಪುರಂದರದಾಸರಿಗೆ ಇದೊಂದು ಉಗಾಭೋಗ. ಬಹಳ ಒಂದು ಐನೂರು ವರ್ಷಗಳ ಹಿಂದೆ ದಲಿತರು ಹೊಲೆಯರು ಅಂತ ಹೇಳಿದರೆ ಅವರು ಅವರನ್ನು ಮುಟ್ಟುವ ಹಾಗಿಲ್ಲ. ಯಾಕಂದರೆ ಅವರು ಹೊರಗಿನವರು, ಅಂದರೆ ಅತ್ಯಂತ ನೀಚ ಕುಲದಲ್ಲಿ ಹುಟ್ಟಿದವರು ಅಂತ ಹೇಳಿ. ಪುರಂದರದಾಸರು ಆಗಲೇ ಸಮಾಜ ಸಮಾಜಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೊಲೆಯ ಬಂದನೆಂದು ಒಳಗೆ ದೇವರ ಮಾಡಿ. ಏನು, ಒಳಗಿದ್ದ ದೇವರನ್ನು ನಾವು ಕೆಲವು ಸಂದರ್ಭದಲ್ಲಿ ಹೊರಗೆ ಕೊಂಡೋಗಿಡ್ತೇವೆ ಪೂಜೆ ಮಾಡಲಿಕ್ಕೆ, ತುಳಸಿ ಪೂಜೆಯೋ ಇನ್ನೊಂದು ಮತ್ತೊಂದು ಆಗುವಾಗ ನಾವು ದೇವರನ್ನು ಹೊರಗೆ ಕೊಂಡಿಡ್ತೇವೆ. ಅದೇ ಸಂದರ್ಭಕ್ಕೆ ಒಬ್ಬ ಹೊಲೆಯ ಅಂತ ಬಂದ, ಅಂತ್ಯಜ ಅಂತ ನಾವು ಹೇಳ್ತೇವೆ. ಅಂದರೆ ಅಂತ್ಯಜ ಹೇಳಿದರೆ ಏನು, ನಮ್ಮ ಸಮಾಜದಲ್ಲಿ ನಿಕೃಷ್ಟವಾದಂಥ ಒಬ್ಬ ಹುಟ್ಟುಗ, ಅಂದರೆ ವ್ಯಕ್ತಿ ಅಂತ ಅರ್ಥ ಹೊಲೆಯ. ಆ ಅಲ್ಲಿ ಬಂದ ಈ ದೇವರನ್ನು ನಾವು ಇಲ್ಲಿ ಇಟ್ಟರೆ ಅದು ಮೈಲಿಗೆ ಆಗ್ತದೆ, ಹಾಗಾಗಿ ಆ ದೇವರನ್ನು ಕೊಂಡೋಗಿ ಒಳಗಿಡುವ ಅಂತ ಹೇಳಿ ಆ ಹೊಲೆಯ ಬಂದನ್ನು ನೋಡಿ ಇವ ಹೊತ್ತು ಕೊಂಡೋಗಿ ದೇವರನ್ನು ಒಳಗೆ ಕೊಂಡೋಗಿಟ್ಟು ಜೋರು ಗಂಟೆ ಬಾರಿಸ್ತಾನಂತೆ. ಗಣಗಣ ಗಂಟೆಯ ಬಾರಿಸುವರಯ್ಯ. ಯಾಕೆ? ನಾನು ಪೂಜೆ ಮಾಡಿದ್ದು ಇಡೀ ಜಗತ್ತಿಗೆ ಗೊತ್ತಾಗಬೇಕು ಅಂತ ಒಂದಾದರೆ, ನಾನು ಪೂಜೆ ಮಾಡ್ತಾ ಇದ್ದೇನೆ ಅಂತ ಹೊಲೆಗೆ ಹೊಲೆಯನಿಗೆ ಗೊತ್ತಾಗಬೇಕು ಅಂತ ಇನ್ನೊಂದು. ಆ ಈ ಪೂಜೆ ಮಾಡುವವರ ಹತ್ರ ಮಾತಾಡೋದು ಬೇಡ ಅಂತ ಹೋಗಬೇಕು ಅಂತ. ಆದರೆ ಪುರಂದರದಾಸರು ನಮ್ಮನ್ನು ಹೇಗೆ ಎಚ್ಚರಿಸ್ತಾರೆ ಅಂತ ಹೇಳಿದರೆ, ಹೊಲೆಯ ಅವನಲ್ಲ, ತನುವಿನ ಕೋಪವದು ಹೊಲೆಯಲ್ಲವೇ. ಅವ ಬಂದಾದ್ರೆ ನೀನು ದೇವರನ್ನು ಕೊಂಡೋಗಿ ಒಳಗಿಟ್ಟಿಯಲ್ಲ ಕೋಪದಿಂದ, ಅದು ಹೊಲೆಯಲ್ಲವೇ. ಅಷ್ಟು ಮಾತ್ರವಲ್ಲದೆ ಯಾರೋ ಒಂದು ಹಣ ತಂದು ಕೊಟ್ಟರು ಅಥವಾ ಹಣ ನೋಡಿದ್ದಿ ನೀನು, ಅದನ್ನು ನಿನಗೆ ಕದಿಬೇಕು ಅಂತ ಮನಸ್ಸಾಗ್ತದೆ. ಅಥವಾ ಒಳ್ಳೆಯ ಒಂದು ಹುಡುಗಿಯನ್ನು ನೋಡಿದ್ದಿ, ಅವಳನ್ನು ಒರಿಸಬೇಕು ಅಥವಾ ಅವಳನ್ನು ಕಾಮಿಸಬೇಕು ಅಂತ ನಿನಗೆ ಮನಸ್ಸಾದರೆ, ಒಂದು ಪರಧನ, ಒಂದು ಪರಸತಿ ಅವರು ನಮಗೆ ಬೇಕು ಅಂತ ಹೇಳುವಂಥ ಮನಸ್ಥಿತಿ ಇದ್ದರೆ ಅದು ಹೊಲೆಯೇ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾದಂತಹ ಮಾತು ನೋಡಿ. ಪರಧನ ಪರಸತಿ ನೋಡಿದರೆ ಅದು ಹೊಲೆಯಲ್ಲವೇ. ಹರಿಯ ವಿಸ್ಮೃತಿ, ಪೂಜೆ ಮಾಡಲಿಕ್ಕೆ ಕೂತ್ಕೊಂಡಿದ್ದಿ, ಆದರೆ ಬೇಡದ್ದೇ ಯೋಚನೆಗಳು, ಅಲ್ಲಿ ಹರಿ ಬಂದದ್ದೇ ಇಲ್ಲ, ಹರಿ ಹರಿತಾ ಇದ್ದಾನೆ ಹೊರಗೆ ಎಲ್ಲೋ, ನಿನ್ನ ಒಳಗೆ ಹರಿ ಬಂದು ನೆಲೆಯಾಗಲಿಲ್ಲ. ಇಂತಹ ಹರಿಯ ವಿಸ್ಮೃತಿಯನ್ನು ನೀನು ಮಾಡಿದರೆ ಅದಕ್ಕಿಂತ ದೊಡ್ಡ ಹೊಲೆಯ ನೀನಾಗ್ತೀಯಲ್ಲ. ವಿಸ್ಮೃತಿ, ಹರಿ ಇದ್ದಾನೆ ಹೇಳುವಂತಹದ್ದು ಇಡೀ ಜಗತ್ವ್ಯಾಪ್ತಿ ಇದ್ದಾನೆ. ಯಾಕೆಂದರೆ ಆ ಸ್ತಂಭ ಪರ್ಯಂತವಾಗಿ ಭಗವಂತನಿದ್ದಾನೆ, ಅಣುರೇಣು ತೃಣಕಾಷ್ಟಗಳಲ್ಲಿ ಇದ್ದಾನೆ. ಅಷ್ಟು ಮಾತ್ರವಲ್ಲದೆ ಇಡೀ ಜೀವ ಜಗತ್ತಿನ ಆ ರಾಶಿಗಳನ್ನು ಜೀವನ ಮಾಡಲಿಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯನ್ನು ಮಾಡೋದು ಕೂಡ ಆ ಹರಿಯೇ. ನಿನ್ನನ್ನು ಬದುಕಿಸಿದ್ದು ಹರಿಯೇ. ಹರಿ ಅನ್ನೋದಕ್ಕೆ ಗಾಳಿ ಅಂತ ಅರ್ಥವೂ ಇದೆ, ಹರಿ ಅನ್ನೋದಕ್ಕೆ ಮೋಡ ಅಂತ ಅರ್ಥ ಇದೆ, ನೀರು ಅಂತ ಅರ್ಥ ಇದೆ. ಸೂರ್ಯನಿಗೆ ಹರಿ ಅಂತ ಹೆಸರು, ಕುದುರೆಗೆ ಹರಿ ಅಂತ ಹೆಸರು, ಸಿಂಹಕ್ಕೆ ಹರಿ ಅಂತ ಹೆಸರು, ಮೇಘಕ್ಕೆ ಹರಿ ಅಂತ ಹೆಸರು. ಯಾಕೆ ನರಹರಿ ಅಂತ ನಾವು ಹೇಳ್ತೇವೆ? ಏನು ನರಸಿಂಹ, ನರ ಹೇಳಿದ್ರೆ ನರ, ಹರಿ ಹೇಳಿದ್ರೆ ಸಿಂಹ, ಅದಕ್ಕೆ ನರಹರಿ ಅಂತ ನಾವು ಹೇಳ್ತೇವೆ, ನರಸಿಂಹ. ಅಂದರೆ ಇಂತಹ ವ್ಯಾಪ್ತನಾದಂತಹ ಭಗವಂತನ ವಿಸ್ಮೃತಿ ನಿನಗೆ ಉಂಟಾದರೆ ಅದು ಹೊಲೆಯಲ್ಲವೇ? ಹಾಗೆ ನಿನ್ನ ಒಳಗೇ ಒಬ್ಬ ಹೊಲೆಯೇ ಇದ್ದಾನೆ, ಅವನನ್ನು ಮರೆತು ಹೊರಗಿದ್ದ ಹೊಲೆಯ ಬಂದಿದ್ದಾನಂತೇಳಿ ದೇವರನ್ನ ಒಳಗೆ ತಂದು ಇಟ್ಟರೆ, ಹೊರಗಿದ್ದ ಹೊಲೆಯನ ಒಳಗೆ ಬಚ್ಚಿಟ್ಟರೆ, ಅವ ಹೊರಗಿದ್ದಾನೆ, ಆದರೆ ನಿನ್ನ ಒಳಗೇ ಒಬ್ಬ ಇನ್ನು ಹೊಲೆಗೆ ಇದ್ದಾನಲ್ಲ, ಅವನು ನೀನು ಮತ್ತೆ ಮತ್ತೆ ಒಳಗೆ ಬಚ್ಚಿಟ್ಟಿದ್ದಿ. ಇಂತಹ ಈ ಮೂರ್ಖನಾದಂಥ ನಿನಗೆ ಇದಕ್ಕೆ ಏನು ಮದ್ದು? ಮದ್ದಲ್ಲ, ಗುದ್ದು ಭಗವಂತನೇ ಕೊಡಬೇಕು. ಅಂತಹ ಪುರಂದರ ವಿಠಲರ ರಾಯರು ಎಷ್ಟು ಅದ್ಭುತವಾದಂತಹ ಒಂದು ಉಗಾಭೋಗದಲ್ಲಿ ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದಾರೆ ಅಂತ ಹೇಳಿದರೆ, ಪುರಂದರದಾಸರ ಹಾಡುಗಳನ್ನು ನಾವು ಕೇಳಬೇಕು. ಕೇಳುವುದು ಮಾತ್ರ ಅಲ್ಲ, ಅದನ್ನು ತಿಳಿಬೇಕು. ತಿಳಿಯುವುದು ಮಾತ್ರ ಅಲ್ಲ, ತಿಳಿದು ನಾವು ಅನುಸಂಧಾನವನ್ನು ಮಾಡಬೇಕು ಹೇಳುವಂಥ ಚಿಂತನೆಯನ್ನು ಒಂದು ಉಗಾಭೋಗ ನಮಗೆ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನ ಕೊಡ್ತದೆ.